ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಒಂದು ಸಲ ಬಾಯಿ ತುಂಬ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಜೈವಾಗಲಿ ಅಂತ ಕೂಗಿಬಿಟ್ಟು ಒಂದೆರಡು ವಿಷಯಗಳನ್ನು ಈ ಸಂದರ್ಭದಲ್ಲಿ ನಾವು ಪಾಲಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅವರಿಂದಾಯಿತು ಇವರಿಂದಾಯಿತು ಅಂತ ಹೇಳಬೇಡಿ. ಪ್ರಶಸ್ತಿ ಯಾರೋ ಕೊಡಿಸಿದ್ರು ಅದಕ್ಕೆ ವಿಷ್ಣುವರ್ಧನ್ ಅವ್ರಿಗೆ ಸಿಕ್ತು ಅಂತಂದರೆ ಎಷ್ಟು ಅಸಹ್ಯವಾಗಿರುತ್ತೆ, ಎಷ್ಟು ಅವಮಾನಕರವಾಗಿರುತ್ತೆ ಯೋಚನೆ ಮಾಡಿ. ಅದರಿಂದ ಅದೊಂದು ಪದನ ಬಳಸಬೇಡಿ. ನಮ್ಮ ಯಜಮಾನರಿಗೆ ಅರ್ಹತೆ ಇತ್ತು, ತಡವಾಗಿ ಆದರೂ ಅದು ದಕ್ತು. ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಭಗವಂತ ಒಳ್ಳೆಯವರಿಗೆ ಮೊದಲು ಕಷ್ಟ ಕೊಡ್ತಾನೆ, ಕೊನೆಗೆ ಕೈ ಹಿಡಿತಾನೆ ಅಂತ. ಇವತ್ತು ನಮ್ಮ ಯಜಮಾನರು ಕೈ ಹಿಡಿದಿದ್ದಾರೆ, ಅದು ಅವರ ಅರ್ಹತೆಗೆ ಸಿಕ್ಕ ಗೌರವವೇ ಹೊರತು ಯಾರೋ ಕೊಡಿಸಿದ್ರಿಂದ ಬಂದಿದ್ದಲ್ಲ. ಅದರಿಂದ ಯಾರೂ ಕೂಡ ಈ ವಿಷಯದಲ್ಲಿ ಕ್ರೆಡಿಟ್ ತಗೊಳ್ಳುವಂಥದ್ದು ಬೇಡ. ಎರಡನೇದು, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅನ್ನುವಂತಹ ಬ್ಯಾನರ್ಗಳು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಕಾಣಬೇಕು. ಅದಕ್ಕೆ ಏನು ಸಾಧ್ಯವೋ ಅದನ್ನು ದಯವಿಟ್ಟು ಮಾಡಿ. ಮೂರನೇದು, ನಿಮ್ಮ ಭಾಗದಲ್ಲಿ ಪ್ರೆಸ್ ಮೀಟ್ಗಳನ್ನು ಮಾಡಿ ಸರ್ಕಾರಕ್ಕೆ ಒಂದು ಧನ್ಯವಾದವನ್ನು ಹೇಳಿ, ಚಿತ್ರರಂಗಕ್ಕೆ ಒಂದು ಧನ್ಯವಾದ ಹೇಳಿ, ಕುಟುಂಬಕ್ಕೆ ಒಂದು ಧನ್ಯವಾದ ಹೇಳಿ, ಆ ಮೂಲಕ ನಮ್ಮ ಅಭಿಮಾನವನ್ನು ಸಂಭ್ರಮಿಸೋಣ. ಇದಿಷ್ಟು ನಾನು ಹೇಳಬೇಕಿತ್ತು. ಮತ್ತೊಮ್ಮೆ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಜಯವಾಗಲಿ.